ಎಲ್ಲ ಇರುತ್ತೆ.
ರಾಮತಾರಕ ಹೋಮ.
ಸಂಜೆ ಹೊತ್ತಿಗೆ ಐದು ದೀಪನ ಮನೆ ಎದುರುಗಡೆಯ ಉತ್ತರ ದಿಕ್ಕಿಗೆ ಮಾಡಿ ಐದು ದೀಪ ಹಚ್ಚಿ.
ಒಳಗಡೆನೆ ಹಚ್ಬೋದಲ್ಲ?
ದೇವ್ರ ಮನೆಯಲ್ಲೇ. ನಿಮ್ದು ದಿಕ್ಕು ಉತ್ತರನೇ ಇದೆ ಅನ್ಸುತ್ತೆ. ಹಚ್ಚಿ.
ಈ ತರ ಐತೆ.
ಹಚ್ಚಿ ಹಚ್ಚಿ ಮೇಡಮ್, ಹಚ್ಚಿ.
22ನೇ ತಾರೀಕು.
ಹೇಗಿದೆ ಹಾಗೆ ಹಚ್ಚಿದ್ರೆ ಅಲ್ಲ ಉತ್ತರ.
ಹಿಂಗ್ ಹಚ್ಚಿ, ಈ ಕಡೆಗೆ ಹಚ್ಚಿ.
ಹಿಂಗೆ.
ಗೋಡೆ ಎದುರಿಗೆ ಆಪೋಸಿಟ್. ಅದು ಆಪೋಸಿಟ್ ಹಚ್ಚಿ.
ಅಮ್ಮ, ನೀವೆಲ್ಲ ಬಹಳ ಭಾಗ್ಯವಂತರು. ಅಲ್ಲಿಂದ ನಿಮ್ ಮಂತ್ರ
ಅಲ್ಲಿಂದ ಬಂದಿರೋ ಅಂತದ್ದು ನಾವು ಸ್ವಲ್ಪ
ಅಲ್ಲ, ಸ್ವಾಮಿ ಅಪ್ಪನ ಇದಕ್ಕಿಂತ ನೀವು ತಂದು ಕೊಟ್ಟಿದ್ರೆ ನನಗೆ ತುಂಬಾ ಖುಷಿ ಆಯ್ತು. ಇಷ್ಟು ಜನ ಅದು ಲಕ್ಷ್ಮಿಯರು ಬಂದಂಗೆ ಬಂದಿದ್ದೀರಾ.
ಅದನ್ನ ದೇವ್ರ ಮನೆಯಲ್ಲೇ ಇಟ್ಟಿರಿ, ಆ ದಿವಸ ತನಕ ದೇವ್ರ ಮನೆಯಲ್ಲೇ ಇಟ್ಟಿರಿ.
ಸರಿ.
ಒಂದು ಫೋಟೋನು ತೆಗೀರಿ ಒಂದು.
ಓಕೆ.
ಸ್ವೀಟಲ್ಲಿ ಹಾಕಿ ಟೇಬಲ್ ಮೇಲೆ ಅಲ್ಲಿ ಇಲ್ಲಿ ಇರಿಸ್ಬೇಡಿ, ದೇವ್ರ ಮನೆಯಲ್ಲೇ ಇಡಿ ಇದನ್ನ.
ಅದು ಹೇಳಿದ್ರ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ನಮ್ಮಪ್ಪಗೆ ಒಂದು ಹೊಸ ಫೋನ್ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ. ನಮ್ಮಪ್ಪ ಎಷ್ಟೇ ಫೋನ್ ಕೊಡ್ಸಿದ್ರು ಏನೋ ಮ್ಯಾಕ್ಸಿಮಮ್ 6 to 7 months ಅಷ್ಟೇ, ಎಲ್ಲ ಹೊಡೆದಾಕೊಂಡ್ಬಿಡ್ತಾರೆ. ಮತ್ತು ಹೊಸ ಡಿಸ್ಪ್ಲೇ ಹಾಕ್ಸಿದ್ರು ಅದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಒಂದು ಹೊಸ ಫೋನೇ ಕೊಡ್ಸೋಣ, ಇನ್ನೊಂದು ನೋಡೋಣ ಇದು ಎಷ್ಟು ಮಂತ್ವರೆಗೂ ಇಟ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅಪ್ಪ ಅಮ್ಮ ಹೋಗ್ತಾ ಇದ್ದೀವಿ. ಹಾಗೆ ಪಾಪುನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಬೆಂಗಳೂರಲ್ಲಂತೂ ಕ್ಲೈಮೇಟ್ ಫುಲ್ಲು ಕೋಲ್ಡು. ಸೊ ಅದಕ್ಕೋಸ್ಕರ ಈ ಥರ ಫುಲ್ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಸರ್ವಿಸ್ ಮಾಡೋಕ್ಕೆ ಅಂದ್ಬಿಟ್ಟು ಸರ್ವಿಸ್ ಅವ್ರು ಬಂದಿದ್ದರು, ಸರ್ವಿಸ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಗಲೀಜಿದೆ ಮಣ್ಣು, ಫುಲ್ ಇದೆಲ್ಲ ಮಣ್ಣು. ನಾನು ಮತ್ತು ನಮ್ಮಪ್ಪ ಅಮ್ಮ ಹೋಗ್ತಾ ಇದ್ದೀವಿ ಮೊಬೈಲ್ ತರೋಕ್ಕೆ ಅಂತ. ಇಲ್ಲೇ ನಮ್ಮ ಮನೆ ಹತ್ರ ನಿಯರ್ ಬೈ ಶೋರೂಮ್ ಇರೋದು, ಸೊ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಅಣ್ಣ ಗೊತ್ತಿರೋ ಶೋರೂಮೇ, ಅವರೆಲ್ಲ ಫ್ರೆಂಡ್ಸ್ ಗೊತ್ತಿರೋರು. ಸೊ ಅಲ್ಲೇ ಹೋಗೋಣ ಅಂದ್ಬಿಟ್ಟು ಇಲ್ಲೇ ನಿಯರ್ ಬೈ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಒಂದು 5 ಮಿನಿಟ್ಸ್ ಆಗ್ಬೋದು ಅಷ್ಟೇ. ಡಿ ಗ್ರೂಪಲ್ಲಿ ಸಂಗೀತ ಶೋರೂಮು. ಯಾವ ಮೊಬೈಲ್ ತೊಗೊಳೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಅಲ್ಲಿ ಹೋದಾಗ. ಆ್ಯಂಡ್ ವಿವೋ ತೊಗೊಳ್ಳೋಣ ಅಂದ್ಕೊಂಡ್ವಿ. ವಿವೋ ಎಲ್ಲ ಗೊತ್ತಿರೋ ಫೋನ್ಸ್ ಚೆನ್ನಾಗಿರುತ್ತೆ ಅಂತ. ಬಟ್ ಅವ್ರು ಹೇಳಿದ್ರು MI ತೊಗೊಳ್ಳಿ, MI ಚೆನ್ನಾಗಿದೆ, ಏನು ಜಾಸ್ತಿ ಫೋನೇನು ಯೂಸ್ ಮಾಡಲ್ಲ ಅಂದರೆ MI ತೊಗೊಳ್ಳಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಓಕೆ ಅಂತ ಹೇಳ್ಬಿಟ್ಟು MI ತೊಗೊಂಡ್ವಿ ಫೋನು, ರೆಡ್ಮಿ MI. And ಪಾಪುನೂ ಕರ್ಕೊಂಡು ಹೋಗಿದ್ವಿ. ನಾನು ಎಲ್ಲಿರ್ತೀನೋ ಅಲ್ಲಿ ಪಾಪು <laughs> ನನ್ನ ಜೊತೆಗೆ ಇದ್ದೇ ಇರುತ್ತೆ. ಆ್ಯಂಡ್ ಫೀಡ್ ಮಾಡಿಸಿ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಮನೆಯಲ್ಲೇ ಫೀಡ್ ಮಾಡಿಸಿದ್ದೆ. ತಡಪ್ಪ, ಓಪನ್ ಮಾಡು. ಅಪ್ಪಂಗೆ ಗೊತ್ತೇ ಇಲ್ಲ ಅನ್ನೋ ಥರ.
ಹಿಡ್ಕೊಂಡು ಕುತ್ಕೋ.
ಚೆನ್ನಾಗಿದೆ ಮೊಬೈಲು?
ಹ್ಞೂ, ಚೆನ್ನಾಗೈತೆ.
ಇರು ಇರು ಇರು. ಕ್ಲಾರಿಟಿ.
ಸೆಲ್ಫೀಸ್ ಅಂತ.
ಅದೇ ನೋಡ್ತಾ ಇದೀಯ?
ಹಾಯ್, ನಿನ್ನೆ ಎಲ್ಲ ಅಪ್ಪಂದು ಸಂಗೀತ ಶೋರೂಮೇ ಆಗೋಯ್ತು ಮೊಬೈಲ್ ತೊಗೊಳೋದಕ್ಕೆಲ್ಲ. ಆ್ಯಂಡ್ ಇವತ್ತು ಪಾಪುದು 4th month photoshoot ಇದೆ. ಸೊ ಅದಕ್ಕೋಸ್ಕರ ಯಾವ ಥೀಮಲ್ಲಿ ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಇವಾಗ ಈ ಮಂತ್ ಸಂಕ್ರಾಂತಿ ಅಲ್ವಾ, ಸೊ ಸಂಕ್ರಾಂತಿ ಥೀಮಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು 4 ಅಂತ ಎಲ್ಲ ಕಬ್ಬಲ್ಲಿ ಬರೆಯೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್ ಸಿಂಪಲ್ಲಾಗಿ, ಏನು ಜಾಸ್ತಿ ಏನು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ. ಆ್ಯಂಡ್ ಮಂತ್ಲಿ ಮಂತ್ಲಿ ಏನು ಥೀಮಲ್ಲಿ ಮಾಡೋದು ಅಂತಲೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಆ್ಯಂಡ್ ಮಂತ್ಲಿ ಮಂತ್ಲಿ ಅದರ ಫೆಸ್ಟಿವಲ್ ಬಂದೇ ಬರುತ್ತಲ್ಲ ನೋಡಿ. ಲಾಸ್ಟ್ ಮಂತ್ ಡಿಸೆಂಬರು ಸಾಂತಾದು ಥೀಮ್ ಹಾಕ್ಬಿಟ್ಟು ಪಾಪನ ರೆಡಿ ಮಾಡಿದೆ. ಆ್ಯಂಡ್ ಇವತ್ತು, ಸಾರಿ, ಈ ಮಂತ್ ಸಂಕ್ರಾಂತಿ ಅಲ್ವಾ, ಸೊ ಅದನ್ನೇ ಆ ಥೀಮಲ್ಲೇ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಪಾಪು ಮಲ್ಕೊಂಡಿದೆ, ಕೆಲಸದ ಆಂಟಿ ಬಂದು ಎಲ್ಲ ಕೆಲಸ ಮಾಡೋದ್ರು. ಆ್ಯಂಡ್ ಇವಾಗ ಪಾಪನ ರೆಡಿ ಮಾಡೋದೇ ಒಂದು ದೊಡ್ಡ ಟಾಸ್ಕು. ಆ್ಯಂಡ್ ಅವೆಲ್ಲ ಏನು ಕೆಳಗೆ ಥೀಮ್ದೆಲ್ಲ ಮಾಡ್ಬೋದು, ಪಾಪುನ ರೆಡಿ ಮಾಡಿಸಿ ಅಲ್ಲಿ ಮಲಗಿಸ್ತೀವಲ್ಲ, ಅದೇ ದೊಡ್ಡ ಟಾಸ್ಕು. ಬನ್ನಿ, ಹೇಗೆ ಪಾಪು ರಿಯಾಕ್ಟ್ ಮಾಡ್ತಾಳೆ ಆ್ಯಂಡ್ ಪಾಪು ಹೇಗೆ ಕಾಣಿಸ್ತಾಳೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ರೆಕಾರ್ಡಿಗೆ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದೆ, ಬಟ್ ಕ್ಯಾಮ್ರಾ ಆಫ್ ಆಗಿಬಿಟ್ಟಿದೆ, ನಾನು ಆನೇ ಮಾಡಿರಲಿಲ್ಲ. ಅದಕ್ಕೆ ಆ 4 ಅಂತೆಲ್ಲ ಬರೆಯೋದು ರೆಡಿ ಆಗೋದೆಲ್ಲ ನನ್ನ ವೀಡಿಯೋನೇ ಕ್ಯಾಪ್ಚರ್ ಆಗಿಲ್ಲ. It's okay. And real flower ಹಾಕ್ಬಾರ್ದು ಅಂತ ಹೇಳಿದ್ರು, ಸೊ ಅದಕ್ಕೋಸ್ಕರ ರಿಯಲ್ ಫ್ಲವರ್ಸ್ ಏನೂ ತಂದು ಹಾಕಿರಲಿಲ್ಲ. ಇದು ಪ್ಲಾಸ್ಟಿಕ್ ಹೂವಿನ ಹೂವು ಹಾರ ಬರುತ್ತಲ್ಲ, ಅದೇ ಹಾಕಿ ಡೆಕೋರೇಷನ್ ಮಾಡಿದ್ದು ಎಂಡಿಂಗಲ್ಲಿ. ನಮ್ಮಮ್ಮ ಬೈತಾಯಿದ್ರು ಫ್ಲವರ್ಸ್ ಎಲ್ಲ ಹಾಕ್ಬಾರ್ದು, ರಿಯಲ್ ಫ್ಲವರ್ಸ್ ಅಂತ. ಸೊ ಅದಕ್ಕೋಸ್ಕರ ಫ್ಲವರ್ಸ್ ಏನೂ ಹಾಕಿರಲಿಲ್ಲ. ಪಾಪು ಮಲ್ಕೊಂಡೇ ಇತ್ತು, ಸೊ ಅದಕ್ಕೋಸ್ಕರ ನೋಡೋಣ ಎದ್ದೇಳ್ತಾಳೆ ಅಂತ ವೇಟ್ ಮಾಡ್ತಾಯಿದ್ವಿ, ಎದ್ದೇಳಲೇ ಇಲ್ಲ. ಓಕೆ ಫೈನ್, ನೋಡೋಣ ಕೆಳಗೆ ಮಲಗಿಸ್ದಾಗಾದ್ರು ಎದ್ದೇಳ್ತಾಳೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಆ್ಯಂಡ್ 4 ಅಂತ ಕಾಣುತ್ತೋ ಕಾಣಲ್ವೋ ಅಂತ ಟೆನ್ಷನ್ ಆಗಿಬಿಟ್ಟಿದ್ದೆ. ಚೆನ್ನಾಗೇ ಕಾಣಿಸ್ತು, ಚೆನ್ನಾಗೇ ಆಯಿತು ಫೋಟೋಶೂಟೆಲ್ಲ. ಆ್ಯಂಡ್ ಸಿಂಪಲಾಗಿ ಮಾಡಿದೆ ಅಷ್ಟೇ. ನಾನು, ನನ್ನ ಹಸ್ಬೆಂಡು, ನಮ್ಮಮ್ಮ, ನಮ್ಮಪ್ಪ, ಅಮ್ಮ ಅಷ್ಟೇ ಮಾಡಿದ್ದು. ಆ್ಯಂಡ್ ಎಳ್ಳು ಬೆಲ್ಲ ಇದು ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ದು, ಉಮಾ ಅಕ್ಕ ಅಂತ. ನನ್ನ ಫೇವ್ರೆಟ್ ಉಮಾ ಅಕ್ಕ ಅವರಂತೂ ತುಂಬಾ ಇಷ್ಟ, ತುಂಬ ಸಪೋರ್ಟ್ ಮಾಡ್ತಾರೆ ಯೂಟ್ಯೂಬಲ್ಲೆಲ್ಲ.
ಸಿಂಪಲ್ ಆದರೂ ಚೆನ್ನಾಗಾಯಿತು ಫೋಟೋಶೂಟು. ಆ್ಯಂಡ್ ಎಷ್ಟು ಬೇಗ 4 ಮಂತ್ಸ್ ಗೊತ್ತೇ ಆಗಲಿಲ್ಲ, ಎಷ್ಟು ಬೇಗ ಆಯಿತು ಪಾಪುಗೆ ಅಂತ. ಈಗ ಹುಟ್ಟಿರೋ ಥರನೇ ಅನಿಸುತ್ತೆ. ಆ್ಯಂಡ್ ಎಷ್ಟು ಬೇಗ ಇನ್ನೂ 1 ಇಯರ್ ಎಷ್ಟು ಬೇಗ ಆಗಿಬಿಡುತ್ತೆ ಅಲ್ವಾ? ತುಂಬಾ ಚೆನ್ನಾಗಾಯಿತು ಫೋಟೋಶೂಟು. ನೋಡಿ, ಪಾಪು ಮಲ್ಕೊಂಬಿಟ್ಟಿತ್ತು. ಆದರೂ ಫೋಟೋ ತೆಗ್ದೆ. ಆ್ಯಂಡ್ ಒಂದು 2 ಮಿನಿಟ್ಸ್ ಆದಮೇಲೆ ಎದ್ದೇಳ್ತು. ಎಷ್ಟು ಎಬ್ಸಿದ್ರು ಎದ್ದೇಳ್ತಾನೆ ಇರಲಿಲ್ಲ. ನನ್ನ ಹಸ್ಬೆಂಡ್ ಯಾವುದೋ ಸೌಂಡ್ ಹಾಕಿ ಮಾಡಿದ್ರು, ಅವಾಗ ಎದ್ದೇಳ್ತು. ಪಾಪುನ ತೋರಿಸ್ತಾ ಇದ್ದೀನಿ, ದೃಷ್ಟಿ ಆಗಲ್ಲ ಅಂತ. ನೋಡ್ದ, ಅವಳೆ ಆದ್ಲು ತಾನೆ.
ನೆಲಕ್ ಮನಸ್ಸಿನ ಆತ.
ಅಲ್ಲೆಲ್ಲಿಗ ಫೋಟೋಶೂಟ್ ಎಲ್ಲ ಆಯಿತು. ಆ್ಯಂಡ್ ಅಲ್ಲಿ ಫೋಟೋಶೂಟ್ ತೆಗಿತಿರ್ಬೇಕಾದ್ರೆ ಪಾಪ ಮಲ್ಕೊಂಡಿದ್ಲು. ಇವಾಗ ನೋಡಿ ಹೇಗೆ ಆಟ ಆಡ್ತಿದ್ದಾಳೆ ಅಂತ. ಮಕ್ಳುಗಳೇ ಇಷ್ಟ ಅನ್ಸುತ್ತಲ್ವಾ? ಆ್ಯಂಡ್ ಡ್ರೈ ಫ್ರೂಟ್ಸ್ ತಿಂತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನಾನು ಡೈಲಿ ತಿಂತೀನಿ. ಡಾಕ್ಟರ್ ಹೇಳಿದ್ದಾರೆ, ಪ್ರೋಟೀನ್ಸ್ ಎಲ್ಲ ಹೋಗ್ಬೇಕಾದ್ರೆ ಡ್ರೈ ಫ್ರೂಟ್ಸ್ ತಿನ್ನಬೇಕು ನೀವು ಅಂತ. ಎಷ್ಟು ಸೌಂಡ್ ನೋಡಿ. ಡ್ರೈ ಫ್ರೂಟ್ಸ್ ತಿನ್ಬೇಕಂತ, ಸೊ ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ತಿಂತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಬಾಯ್ ಬಾಯ್, ಕೀಪ್ ವಾಚಿಂಗ್.